ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಹುರುಳಿಕಾಳನ್ನು ಮೊಳಕೆ ಮಾಡಿಬಿಟ್ಟು ಬಸ್ಸಾರು ಮಾಡ್ತಕ್ಕಂಥ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಮೊಳಕೆ ಕಾಳಿನ ಉದ್ಕ ಅಥವಾ ಬಸ್ಸಾರು ಅಂತೀವಲ್ಲ ಅದು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎನ್ಕರೇಜ್ ಮಾಡಿ. ನೋಡಿ, ಮುದ್ದಿಗೆ, ಬಿಸಿ ಬಿಸಿ ಮುದ್ದಿಗೆ ನಿಂಬೆಹಣ್ಣು ಇದ್ಬಿಟ್ರೆ ಉದ್ಕ ಮುದ್ದೆ ಸೂಪರಾಗಿರೋ ಕಾಂಬಿನೇಷನು ಮತ್ತು ಹೆಲ್ದಿಯಾಗಿರೋಂಥ ಫುಡ್ಡು. ಮೊಳಕೆ ಕಾಳು, ಹುರುಳಿಕಾಳನ್ನು ಮೊಳಕೆ ಬರೆಸಿ ಉದಕ ಮಾಡ್ತಕ್ಕಂಥ ರೆಸಿಪಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮೊಳಕೆ ಬಂದಿರೋಂಥ ಹುರುಳಿಕಾಳು ಮತ್ತು ಹೆಸರು ಕಾಳು ಸ್ವಲ್ಪ, ಜೊತೆಗೆ ತೊಗರಿಬೇಳೆ, ಅಲಸಂದೆ ಕಾಳು. ಅಲಸಂದೆ ಕಾಳು ಸ್ವಲ್ಪ ಹಾಕ್ತಾಯಿದ್ದೀನಿ. ಅಲಸಂದೆ ಕಾಳು ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ನೀರಲ್ಲಿ ಈ ಕಾಳು ಬೇಳೆನ ಚೆನ್ನಾಗೆ ತೊಳಿಬೇಕು. ನೀಟಾಗಿ ತೊಳೆದ ನಂತರ ನೋಡಿ, ಈ ಥರ ಅದರಲ್ಲಿರ್ತಕ್ಕಂತಹ ಔಷಧಿ ಕೊಳೆ ಎಲ್ಲ ಹೋಗ್ಬೇಕು. ಆ ಥರ ತೊಳೆದುಬಿಟ್ಟು ಬೇಯಲಿಕ್ಕೆ ಇಡೋಣ. ಈಗ ಇದಕ್ಕೆ ನೀರನ್ನು ಸೇರಿಸಿ ಮೊಳಕೆ ಕಾಳು ಮತ್ತು ಬೇಳೆನ ಬೇಯಲಿಕ್ಕೆ ಇಡೋಣ. ಕುಕ್ಕರನ್ನು ಮುಚ್ಚಿಬಿಟ್ಟು ಒಂದು ಎರಡು ವಿಸಲ್ ಕೂಗಿಸ್ಬೇಕು. ಈಗ ಅದು ಕೂಗೋ ತನಕ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯನ್ನು ಆ್ಯಡ್ ಮಾಡಿ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಮೊಳಕೆ ಕಾಳಿನ ಉಪಯೋಗ ತುಂಬ ಅಧಿಕವಾಗಿದೆ. ಅದರಲ್ಲಿ ಹೇರಳವಾಗಿರೋಂಥ ಪ್ರೋಟೀನ್ ಅಂಶ ಇರೋದ್ರಿಂದ ನಮ್ಮ ಶರೀರಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಸಿಗುತ್ತೆ. ಈಗ ಹಸಿಮೆಣ್ಸಿನ್ಕಾಯಿನ ಒಂದು ಜಾರ್ಗೆ ರುಬ್ಲಿಕ್ಕೆ ಹಾಕೊಳ್ಳೋಣ. ಈಗ ಅದೇ ಬಾಣಲಿಯಲ್ಲೇ ಕಟ್ ಮಾಡಿರೋವಂಥ ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ತೆಗೆದಿಟ್ಟು, ಇನ್ನೊಂದು ಸ್ವಲ್ಪ ಒಗ್ಗರಣೆಗೆ ಮಸಾಲೆಗೆ ಫ್ರೈ ಮಾಡ್ಕೊಳ್ಳೋಣ. ಮೊಳಕೆ ಕಾಳಲ್ಲಿ ಫ್ಯಾಟ್ ಅಂಶ ಇರೋದೇ ಇಲ್ಲ. ಫ್ಯಾಟ್ ಅಂಶ ಇಲ್ಲದೇ ಇರೋದ್ರಿಂದ ದೇಹದ ತೂಕ ಇಳಿಸ್ಕೊಳ್ಳಿಕ್ಕೆ, ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದು ತುಂಬ ಉಪಯುಕ್ತ. ಹಾಗಾಗಿ ಮೊಳಕೆ ಕಾಳು ದೇಹದ ತೂಕವನ್ನು ಇಳಿಸಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು. ಈಗ ನೋಡಿ, ಇದಕ್ಕೆ ಫ್ರೈ ಮಾಡಿರೋ ಈರುಳ್ಳಿ, ಮೆಣಸಿನ್ಕಾಯಿ ಜೊತೆಗೆ ಬೆಳ್ಳುಳ್ಳಿಯನ್ನು ಸೇರಿಸಿದ್ದೀನಿ ಮಸಾಲೆಗೆ. ಈಗ ಬೇಯಲಿಕ್ಕೆ ಇಟ್ಟಿರ್ತಕ್ಕಂತಹ ಮೊಳಕೆ ಕಾಳು ಬೇಳೆಗಳು 2 ವಿಸಲ್ ಕೂಗಿದೆ. ಈಗ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾಗೋ ತನಕ, ಈ ಕುಕ್ಕರ್ ತಣ್ಣಗಾಗಬೇಕಲ್ವಾ, ತಣ್ಣಗೆ ಏರೌಟ್ ಆಗೋ ತನಕ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಈಗ ಅದ್ರ ಜೊತೆಗೆ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಜೀರಿಗೆ ಬೆಳ್ಳುಳ್ಳಿನೇ ಬಸ್ಸಾರಿಗೆ ತುಂಬ ಮುಖ್ಯವಾದಂಥ ಪದಾರ್ಥಗಳು. ಈಗ ಅದ್ರ ಜೊತೆಗೆ ತುರಿದಿರೋಂಥ ತೆಂಗಿನಕಾಯಿ ತುರಿ ಸ್ವಲ್ಪ ಒಗ್ಗರಣೆಗೆ ಉಳಿಸ್ಕೊಂಡು ಸ್ವಲ್ಪ ಮಾತ್ರ ರುಬ್ಲಿಕ್ಕೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ನೀರನ್ನು ಆ್ಯಡ್ ಮಾಡಿ ಮಸಾಲೆ ರುಬ್ಕೊಳ್ಳೋಣ.
ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಮಾತ್ರ ನೀರು ಹಾಕಬೇಕು. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ರುಬ್ಬಿನ. ಈಗ ಮಸಾಲೆ ರುಬ್ಬಿದ್ದೀವಿ. ಈಗ ಏರೋಟಾದ ನಂತರ ಕಾಳು ಬೆಂದಿದ್ದಾವೆ ಇಲ್ಲ ನೋಡೋಣ. ನೋಡಿ, ಕಾಳು ಬೆಂದಿದೆ. ಜಾಸ್ತಿ ಬೇಯಿಸಬಾರ್ದು ಕಾಳು ಬೇಳೆಗಳು, ಉದ್ಕಕ್ಕೆ ಸ್ವಲ್ಪ ಉದುದ್ರಾಗಿರಬೇಕು. ಬಿಡಿ ಬಿಡಿಯಾಗಿದ್ದರೆ ಕಾಳು ಒಗ್ಗರಣೆ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ. ಈಗ ರುಬ್ಕೊಂಡಿರೋಂಥ ಮಸಾಲೆನ ಈಗ ಒಂದು ಸ್ವಲ್ಪ ಹುಣ್ಸೆಹಣ್ಣಿನ ರಸ ಚೆನ್ನಾಗಿ ತೊಳೆದಿಟ್ಟು ಹುಣ್ಸೆಹಣ್ಣು ನೆನೆ ಹಾಕಿರಬೇಕು, ಅದರ ರಸನ ಅದಕ್ಕೆ ಸೇರಿಸ್ಬೇಕು. ಈಗ ಕಾಳು ಮತ್ತು ನೀರನ್ನು ಬೇರೆ ಬೇರೆ ತೆಗಿಬೇಕು. ಬೇಳೆ ಬೇಯಿಸಿರೋಂಥ ಕಾಳನ್ನು ಆ ರುಬ್ಬಿರೋ ಮಸಾಲೆಗೆ ಸೇರಿಸ್ಬೇಕಲ್ವ, ಅದಕ್ಕೆ ಕಾಳನ್ನು ಒಂದು ತಟ್ಟೆಗೆ ಚೆನ್ನಾಗಿ ನೀರನ್ನು ಬಸಿದು ತಟ್ಟೆಗೆ ಹಾಕಬೇಕು. ಕಾಳು ತಣ್ಣಗಾಗಲಿಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ. ನೋಡಿ, ಈಗ ಈ ಥರ ತಟ್ಟೆ ಕಾಳನ್ನು ತೆಗೆದಿಟ್ಕೊಳ್ಳೋಣ. ಕಟ್ಟು ನೀರನ್ನು ಬೇಯಿಸಿರೋ ಕಾಳನ್ನು ಬೇಯಿಸಿರೋಂಥ ನೀರನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಈಗ ರುಬ್ಬಿರೋ ಅಂಥ ಮಸಾಲೆನ ಬೇಳೆ ಬೇಯಿಸಿರೋ ಅಂಥ ನೀರಿಗೆ ಆ್ಯಡ್ ಮಾಡಬೇಕು. ಈಗ ನೋಡಿ, ರುಬ್ಬಿರೋ ಮಸಾಲೆ ಬೇಳೆಕಾಳು ಬೇಯಿಸಿರೋ ಅಂಥ ನೀರಿನ ಕಟ್ಟಿರುತ್ತಲ್ಲ, ಅದನ್ನೆಲ್ಲ ಸೇರಿಸಿ ಪಾತ್ರೆಯಲ್ಲಿ ಈ ರೀತಿ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಉಪ್ಪನ್ನು ಈಗ ಸೇರಿಸ್ಬೇಕು. ಈಗ ಇದಕ್ಕೆ ಉಪ್ಪನ್ನು ಸೇರಿಸ್ಬೇಕು, ಫಸ್ಟ್ಗೆ ಹಾಕಬಾರ್ದು. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಕಾಳಿಗೆ. ಈಗ ಅದೇ ಬಾಣಲಿಯಲ್ಲೇ ಒಗ್ಗರಣೆನ ಆಯಿಲ್ ಹಾಕ್ಬಿಟ್ಟು ಸಾಸಿವೆ ಸಿಡಿಸ್ಬೇಕು. ಸಾಸಿವೆ ಸಿಡಿದ ನಂತರ ಒಗ್ಗರಣೆಗೆ ಬೇಕಾಗಿರೋಂಥ ಕರಿಬೇವು, ನಾನು ಸಣ್ಣದಾಗಿ ಕಟ್ ಮಾಡಿರೋಂಥ ಕರಿಬೇವನ್ನೇ ಹಾಕ್ತೀನಿ ಯಾವಾಗಲೂ. ಕರಿಬೇವನ್ನು ಕಟ್ ಮಾಡಿ ಹಾಕಬೇಕು. ಅನಂತರ ಒಣಮೆಣ್ಸಿನ್ಕಾಯಿ, ಆಮೇಲೆ ಕಟ್ ಮಾಡಿರೋಂಥ ಈರುಳ್ಳಿ, ಇದನ್ನೆಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಕಾಳನ್ನು ಹಾಕೋಣ. ಬೇಯಿಸಿರೋಂಥ ಸಪ್ರೇಟ್ ಕಾಳು ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡೋಣ. ಈಗ ಕಾಳನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ಕಾಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಒಗ್ಗರಣೆಯಲ್ಲಿ. ಉಪ್ಪನ್ನು ಈಗ ಆ್ಯಡ್ ಮಾಡೋಣ ಕಾಳಿಗೆ. ಈಗ ಸಾಂಬಾರಿಗೆ ಅದೆಲ್ಲ ಮಸಾಲೆ ನೀರಿನ ಕಟ್ಟು ಎಲ್ಲ ಹಾಕಿ ಆದಮೇಲೆ ಉಪ್ಪು ಹಾಕಿದ್ವಲ್ವ, ಈಗ ಒಗ್ಗರಣೆಯಲ್ಲಿ ಈಗ ಹಾಕೊಳ್ಳೋಣ ಉಪ್ಪು. ನಾವು ಬೇಯಿಸ್ಲಿಕ್ಕೆ ಉಪ್ಪು ಹಾಕಿಲ್ಲ, ಹಾಗಾಗಿ ಈಗ ಹಾಕ್ತಾಯಿದ್ದೀವಿ. ಮತ್ತು ತುರಿದಿರೋಂಥ ತೆಂಗಿನಕಾಯಿ ತುರಿ ಇದ್ರ ಜೊತೆಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕಾಳನ್ನು ಒಗ್ಗರಣೆ ಮಾಡಿದ್ದಾಯಿತು. ನೋಡಿ, ಈಗ ಬಸ್ಸಾರಿನ ಕಾಳು ರೆಡಿ ಇದೆ. ಈಗ ಸಾಂಬಾರು ಉದ್ಕ ಇದು ಬಸ್ಸಾರು ಈಗ ಇದು ಊಟ ಮಾಡಲಿಕ್ಕೆ ರೆಡಿ ಇದೆ. ಬೇಕಾಗಿರುವಂಥ ಸಾಮಗ್ರಿಗಳು: ಮೊಳಕೆ ಬರಿಸಿದಂಥ ಹುರುಳಿಕಾಳು, ಹೆಸ್ರುಕಾಳು, ತೊಗರಿಬೇಳೆ, ಅಲಸಂದೆ ಕಾಳು, ನೆನೆಸಿಟ್ಟಿರುವಂಥ ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ತುರಿ, ಜೀರಿಗೆ, ಒಂದು ನಿಂಬೆಹಣ್ಣು, ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪಿದ್ದರೂ ಸೇರಿಸ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ.